ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅನ್ಕೋತೀನಿ ರೀ. ನಾನು ಆರಾಮಿದ್ದೀನಿ ರೀ. ನೋಡಿರಿ, ಇದು ಸೋಮವಾರದ ವ್ಲಾಗು. ಬೆಳಗ್ಗೆನೇ ಇದೆ. ಈಗ ಹೊರಗಿನ ಕಸ ಎಲ್ಲ ಹೊಡೆದು ರಂಗೋಲಿ ಹಾಕಬೇಕು. ಇನ್ನೂ ಕತ್ಲೆ ಅದ ಹೊರಗೆಲ್ಲ. ಡೈಲಿ ಇದೇ ರೊಟ್ಟಿ ನೋಡಿರಿ ನಂದು. ಇದೇ ಬೆಳಗ್ಗೆ ಎದ್ದು ರಂಗೋಲಿ ಹಾಕೋದು, ಕಸ ಹೊಡೆಯೋದು, ಹೌಸ್ ವೈಫ್ ಕೆಲಸನೇ ಇದೆ ಇರ್ತದಲ್ಲ ರೀ. ನೋಡಿರಿ, ಹೌಸ್ ವೈಫ್ ಕೆಲಸನೇ ಇದೇ ಇರ್ತದೆ ಅಂತ ಹೇಳಕ್ಕೂ ಆಗಲ್ಲ ರೀ. ಕೆಲವೊಬ್ಬರು ಜಾಬ್ ಹೋಗೋರ್ನು ಇರ್ತಾರೆ, ಅವರು ಇದೇ ಕೆಲಸನೂ ಮಾಡ್ತಿರ್ತಾರೆ. ಬೆಳಗ್ಗೆ ಎದ್ದು ಹೆಣ್ಮಕ್ಳ ಕೆಲಸ ಅಂದರೆ ಕಸ ಗುಡಿಸೋದು, ಮನೇನ ಕ್ಲೀನಾಗಿ ಇಟ್ಕೋದು, ರಂಗೋಲಿ ಹಾಕೋದು. ಕೆಲವೊಬ್ಬರು ಟೈಮ್ ಇರಲ್ಲ ರಂಗೋಲಿ ಅದು ಹಾಕ್ಲಕ್ಕ, ಕೆಲವೊಬ್ರು ಹಾಕಲ್ಲ. ಕೆಲವೊಬ್ಬರು ಟೈಮ್ ತೊಗೊಂಡು ನಾನು ಹಾಕಬೇಕು, ಎಲ್ಲ ಕೆಲಸನೂ ಮಾಡ್ಬೇಕಂತ ಅಂದ್ಕೊಂಡು ಕೆಲ್ಸಕ್ಕೆ ಹೋಗೋರ್ನು ಕೂಡ ಎಲ್ಲನೂ ನೀಟಾಗಿ ಅವ್ರ ಕೆಲಸನ ಬೆಳಗ್ಗೆ ಎದ್ದು ಎಲ್ಲ ಮುಗಿಸ್ಕೊಂಡು ಕೆಲ್ಸಕ್ಕೆ ಹೋಗೋಕೆ ಪ್ರಯತ್ನ ಪಡ್ತಾರೆ. ಕೆಲವೊಬ್ಬರು ಬ್ಯುಸಿ ಇರ್ತಾರೆ, ಕೆಲವೊಬ್ರಿಗೆ ಆಗಲ್ಲ ರೀ, ಟೈಮ್ ಅಡ್ಜಸ್ಟ್ಮೆಂಟ್ ಆಗಲ್ಲ. ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ಆಲ್ನ ಬಟನ್ ಮೇಲೆ ಕ್ಲಿಕ್ ಮಾಡಿ. ನನ್ನ ಫಸ್ಟ್ ಎಲ್ಲ ವೀಡಿಯೋಗಳು ನಿಮಗೆ ಬಂದು ತಲುಪ್ತಾವೆ ರೀ. ಈ ವಿಡಿಯೋ ಏನಾದರೂ ನಿಮ್ಗೆ ಸ್ವಲ್ಪ ಏನಾದರೂ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಡಿರಿ. ಯಾಕಂದ್ರೆ ನೀವು ಲೈಕ್ ಕೊಟ್ಟರೆ ಅಂದ್ರೆ ಹೆಚ್ಚಿನ ಜನಗಳಿಗೆ ಹೋಗಿ ನನ್ನ ವಿಡಿಯೋ ತಲುಪ್ತದ. ವಿಡಿಯೋ ಮಾಡೋದಕ್ಕೂ ನಮಗೂ ಸ್ವಲ್ಪ ಖುಷಿ ಅನ್ನಿಸ್ತದೆ ವ್ಯೂಸ್ ಹೆಚ್ಚಾಗಿ ಬಂದರೆ. ಇಲ್ಲಾಂದರೆ ಎಷ್ಟು ಕೆಲಸ ಮಾಡಿದ್ರೂ ವ್ಯೂಸೇ ಬರ್ತಾಯಿಲ್ಲ ಅಂತ ಬೇಜಾರಾಗಿಬಿಡ್ತದೆ ರೀ. ಯೂಟ್ಯೂಬ್ನಲ್ಲಿ ವೀಡಿಯೋ ಹಾಕ್ಲಕ್ಕ ಮನ್ಸಿಗೆ ಬೇಜಾರಾಗ್ಬಿಡ್ತದೆ, ವೀಡಿಯೋ ಹಾಕ್ಲಕ್ಕ ಮನ್ಸೂ ಬರಲ್ಲ. ಯಾಕಂದರೆ ಬೆಳಗ್ಗೆಯಿಂದ ಕಷ್ಟಪಟ್ಟು ವೀಡಿಯೋ ಮಾಡ್ತಿರ್ತೀವಿ, ವ್ಯೂಸ್ ಬರಲಿಲ್ಲ ಅಂದ್ರೆ ಬೇಜಾರಾಗ್ತದೆ ರೀ. ಒಂದೊಂದು ಸಲ ವ್ಯೂಸ್ ಬರ್ತಾವೆ ರೀ, ಆದ್ರೆ ಸಬ್ಸ್ಕ್ರೈಬೇ ಮಾಡ್ಕೊಳ್ಳಲ್ಲ, ಹಾಗೆ ನೋಡ್ತಾರೆ. ಯಾಕಂದ್ರೆ ಅವ್ರಿಗೂ ಇಷ್ಟ ಆಗ್ಬೇಕಲ್ರಿ ನಾವು ಮಾಡೋವಂಥ ವೀಡಿಯೋ. ಅವ್ರಿಗೆ ಇಷ್ಟ ಆದರೆ ತಾನೇ ಯಾರು ಯಾರಾದರೂ ಇಷ್ಟಪಟ್ಟರೆ ಸಬ್ಸ್ಕ್ರೈಬ್ ಮಾಡ್ತಾರೆ. ನೋಡಿ, ನನ್ನ ವೀಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮಗೂ ಖುಷಿ ಆಗುತ್ತೆ ವೀಡಿಯೋ ಮಾಡಿದ್ದಕ್ಕೂ. ಹಾಗೆ ಯೂ ಯೂಟ್ಯೂಬಲ್ಲಿ ವೀಡಿಯೋ ಅಪ್ಲೋಡ್ ಮಾಡೋದಂತೂ ಈಸಿ ಆದ ಕೆಲಸ ಅಂತ ಅಲ್ಲೇ ಅಲ್ಲ. ನೋಡೋಕೆ ಮಾತ್ರ ಹದಿನೈದು ನಿಮಿಷದ ವೀಡಿಯೋ ಅಂತ ಅನ್ನಿಸ್ತದೆ ರೀ. ಆದರೆ ನಾವು ಬೆಳಗ್ಗೆಯಿಂದ ಕೆಲಸ ಮಾಡೋದ್ರಿಂದ ಹಿಡಿದು ಎಲ್ಲ ವೀಡಿಯೋ ಮಾಡ್ಕೋಬೇಕು ರೀ. ವೀಡಿಯೋ ಮಾಡ್ಕೊಂಡ್ರೆ ಅದು ಎರಡು ತಾಸು ಮೂರು ತಾಸು ವೀಡಿಯೋ ಆಗಿರ್ತದೆ. ಅದನ್ನೆಲ್ಲ ಸ್ವಲ್ಪ ಸ್ಪೀಡ್ನಾಗಿಟ್ಟು ಕಟ್ ಮಾಡಿಕೊಂಡು ಯಾವ್ಯಾವ ಥರ ಬಂದಿರ್ತದೆ ಒಂದೊಂದು ಸಲ ಹೇಳೋಕ್ಕೆ ಆಗಂಗಿಲ್ಲ. ಎಲ್ಲನೂ ಸೆಟ್ಟಿಂಗ್ ಮಾಡಿಕೊಂಡು ಮಾಡಿಬಿಟ್ಟು ಆಮೇಲೆ ಅದಕ್ಕೆ ವಾಯ್ಸ್ ಓವರ್ ಕೊಟ್ಟು ಆಮೇಲೆ ಅದಕ್ಕೆ ಅಪ್ಲೋಡ್ ಮಾಡಿ ಅದಕ್ಕೆ ತಮ್ಲೈನ್ ಮಾಡಿ ಟೈಟಲ್ಲು ಡಿಸ್ಕ್ರಿಪ್ಷನ್ನು ಎಲ್ಲ ಕೊಡ್ಬೇಕಂದ್ರೆ ಭಾಳ ಟೈಮ್ ಹಿಡ್ಕೊತದೆ ರೀ. ಆದ್ರೆ ನೋಡೋಕೆ ಮಾತ್ರ ಹದಿನೈದು ನಿಮಿಷದ ವೀಡಿಯೋನೇ ಅಂತ ಅನ್ನಿಸ್ತದೆ. ವೀಡಿಯೋ ಮಾಡೋದ್ರ ಹಿಂದೆ ಭಾಳ ಶ್ರಮ ಪಟ್ಟಿರ್ತೇವೆ ರೀ. ಆದ್ರೆ ಯೂಟ್ಯೂಬರ್ ಕಷ್ಟ ಏನಂತ ಇನ್ನೊಬ್ಬ ಯೂಟ್ಯೂಬರ್ಗೆ ಗೊತ್ತಾಗ್ಬೇಕು ರೀ. ಯಾಕಂದ್ರೆ ಅವ್ರ ಕಷ್ಟ ಅವರಿಗೆ ಗೊತ್ತಿರ್ತದೆ. ಹಾಗೆ ಲೈಕ್ ಮಾಡ್ಕೊಂಡು ನೋಡ್ಕೊಂಡು ನೋಡಿರಿ. ಒಬ್ಬ ಯೂಟ್ಯೂಬರು ಇನ್ನೊಬ್ಬ ಯೂಟ್ಯೂಬರಿಗೆ ಹೆಲ್ಪ್ ಮಾಡೋಣ. ಯಾಕಂದರೆ ನಾವು ಒಂದು ಫ್ಯಾಮಿಲಿ ಅಂತ ಅಂದ್ಕೊಂಡು ಹೆಲ್ಪ್ ಮಾಡಿದ್ರೆ ನಮ್ಗೆ ಇನ್ನೊಬ್ಬರು ಹೆಲ್ಪ್ ಮಾಡ್ತಾರಂತ ಅಂದ್ಕೊಳ್ಳೋಣ. ಅದೇ ರೀತಿಯಾಗಿ ಕೆಲಸ ಮಾಡ್ಬೇಕಾದ್ರೆ ಅದ್ರಾಗ ಚಿಕ್ಕ ಮಕ್ಳಿದ್ರಂತೂ ಭಾರಿ ಕಷ್ಟ ಆಗ್ತದೆ ರೀ, ಹೇಳೋಕ್ಕೆ ಆಗಲ್ಲ. ಏನು ಅವ್ರು ಹೇಳಿದ ಮಾತಂತೂ ಮಕ್ಳು ಹೇಳಿದ ಮಾತು ಕೇಳಲ್ಲ ರೀ. ಅವ್ರ ಹಠ ಅವರೇ ಸಾಧಿಸ್ತಾರೆ. ಈಗಿನ ಕಾಲದ ಮಕ್ಳಂತೂ ತುಂಬ ಹಠ ಮಾಡ್ತಾರೆ. ಅವ್ರು ಏನಂತಾರೆ ಅದೇ ಆಗ್ಬೇಕು ರೀ, ಇಲ್ಲಾಂದ್ರೆ ಅಳಕ್ಕೆ ನಿಂತು ಬಿಡ್ತಾರೆ ರೀ. ಹತ್ರ ಅಂದ್ರೆ ಅದು ನಿಂದ್ರಿಸೋದೇ ಇಲ್ಲ ಅಳೋದು, ಆ ಥರ ಇರ್ತಾರೆ ಇವಾಗಿನ ಕಾಲದ ಮಕ್ಕಳು. ಮಕ್ಳ ಜೊತೆ ಯೂಟ್ಯೂಬ್ನಲ್ಲಿ ಎಲ್ಲ ವೀಡಿಯೋ ಮಾಡಿ ಎಲ್ಲ ಮಾಡ್ಕೇಶಂದ್ರೆ ಅಪ್ಲೋಡ್ ಮಾಡ್ಬೇಕಂದ್ರೆ ಭಾಳ ಕಷ್ಟ ಅದ. ನಾವು ಒಂದು ಏನೋ ಕೆಲಸ ಮಾಡ್ಬೇಕಂತ ಅಂದ್ಕೊಂಡು ಈಗ ಸಣ್ಣ ಸಣ್ಣ ಮಕ್ಳು ಇರ್ತಾವೆ ರೀ, ಅವ್ರಿಗೆ ಕರ್ಕೊಂಡು ಕೆಲ್ಸಕ್ಕೆ ಹೋಗೋಕ್ಕೂ ಆಗಲ್ಲ. ಹೆಣ್ಮಕ್ಳು ನಾವು ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೇಕು, ಏನಾದರೂ ಕೆಲಸ ಮಾಡಬೇಕು ಅಂತ ಕೆಲವೊಂದು ಹೆಣ್ಮಕ್ಳು ತಲೇಲಿ ಇರ್ತದೆ ರೀ. ಅದಕ್ಕೋಸ್ಕರ ಒಂದು ಯೂಟ್ಯೂಬು ಒಳ್ಳೆ ಕೆಲಸನೇ ಅಂತ ಹೇಳ್ಬೋದು ರೀ ಯೂಟ್ಯೂಬ್ ಮಾಡೋದು. ಯಾಕಂದ್ರೆ ನಾವು ಮನೇಲಿ ನಿಂತ್ಕೊಂಡು ಎಲ್ಲರೂ ನೋಡ್ಕೋಬೋದು, ಗಂಡ ಮಕ್ಕಳು ಅತ್ತೆ ಮಾವ ಎಲ್ಲರೂ ನೋಡಿಕೊಂಡು ಕೆಲಸ ಮಾಡಿಕೊಂಡು ಸ್ವಲ್ಪ ಕಷ್ಟ ಆಗ್ತದೆ ರೀ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಆದ್ರೂ ಎಲ್ಲರೂ ನೋಡಿಕೊಂಡು ಮನೇಲೇ ಇದ್ದು ಒಂದು ಏನೋ ಕೆಲಸ ಮಾಡ್ತೀವಿ ಅಂತೇಳಿ ಹೆಮ್ಮೆ ಇರ್ತದೆ. ಅದು ನಮ್ಮ ಅದಕ್ಕೂ ಹಣೆ ಬರಹದಾಗ ಬರ್ದಿರ್ಬೇಕು ರೀ. ನಮ್ಮ ಲಕ್ ಅನ್ನೋದಿತ್ತಂದ್ರೆ ಯೂಟ್ಯೂಬ್ ಅನ್ನೋದು ಕೈ ಹಿಡಿತದ. ಅದು ಎಲ್ಲ ನಮ್ಮ ಹಣೆ ಬರಹದಲ್ಲಿ ಇರ್ಬೇಕಂತ ಹೇಳ್ತೀನಲ್ಲ ರೀ. ನೋಡೋಣ, ಪ್ರಯತ್ನ ಪಡೋಣ. ಪ್ರಯತ್ನ ಪಟ್ರೆ ದೇವ್ರು ಒಂದಲ್ಲ ಒಂದಿನ ಪ್ರತಿಫಲ ಪಡ್ತಾನೆ ಅಂತೇಳಿ ನಂಬಿಕೆ ಮೇಲೆ ಪ್ರಯತ್ನ ಪಡಕತ್ತೀನಿ ರೀ. ನೋಡೋಣ ಏನಾಗುತ್ತೆ ಮುಂದೆ. ನೋಡಿರಿ ರಂಗೋಲಿ ಎಳ್ಸೋಟಿಗೆ ಎಷ್ಟು ಚಂದ ಬೆಳಕು, ಸ್ವಲ್ಪನೇ ಸ್ವಲ್ಪ ಬೆಳಕು ಹರಿಯಕತ್ತದ ರೀ. ನೋಡಿರಿ ಎಷ್ಟು ಚಂದ ಕಾಣಕತ್ತದ ಬೆಳಗ್ಗೆ ಬೆಳಗ್ಗೆನೇ ವ್ಯೂವ ನೋಡಕ್ಕಂತ್ರ ಭಾರಿ ಸೂಪರ್ ರೀ. ಹಂಗೆ ಬೆಳಗ್ಗೆ ಬೆಳಗ್ಗೆನೇ ಈ ಥರ ಹೊರಗೆ ವಾಕಿಂಗ್ ಅದು ಮಾಡೋರಿದ್ರೆ ಅಂದ್ರೆ ಭಾರಿ ಗಾಳಿ ತಣ್ಣ ಇಂಪಾದ ಗಾಳಿ ಇರ್ತದೆ ರೀ. ಅದನ್ನು ಫೀಲ್ ಮಾಡಿದವ್ರಿಗೆ ಗೊತ್ತಿರ್ತದೆ ಆ ಗಾಳಿ ಫೀಲ್ ಏನಂತ. ಹಾಗೆ ತುಳಸಿ ಕಟ್ಟಿನೆಲ್ಲ ಸ್ವಚ್ಛಾಗಿ ಒರೆಸ್ಕೊಂಡು ರಂಗೋಲಿ ಎಳ್ಸಕತ್ತೀನಿ ರೀ. ರಂಗೋಲಿ ಎಳ್ಸಿದ್ಮೇಲೆ ನನ್ನ ಮಗ ಎದ್ನಂದ್ರೆ ಒಂದು ಐದು ನಿಮಿಷ ಇರಲ್ಲ ರೀ, ಹೆಂಗೆ ಕೆಡಿಸ್ತಾನೆ ನೋಡ್ರಲ್ರಿ. ಇವತ್ತು ಬೆಳಗ್ಗೆ ರಂಗೋಲಿ ಹಾಕಿದ್ದು ಐದು ನಿಮಿಷನೇ ಇರಲ್ಲ. ಆದ್ರೂ ನನ್ನ ಕೆಲಸ ನಾ ಮಾಡ್ಬೇಕಂತೇಳಿ ಮಾಡ್ತೀನಿ. ಏನೋ ನನಗೊಂದು ಖುಷಿ ರೀ ಬೆಳಗ್ಗೆ ಬೆಳಗ್ಗೆನೇ ಈ ಥರ ಕ್ಲೀನಾಗಿ ಇಟ್ಕೊಂಡು ರಂಗೋಲಿ ಹಾಕೋದು, ದೇವ್ರ ಪೂಜೆ ಮಾಡೋದು ಒಂಥರ ಮನ್ಸಿಗೆ ಒಂಥರ ಖುಷಿನೂ ಅನ್ನಿಸ್ತದೆ ರೀ. ಮನ್ಯಾಗ ಹಂಗೆ ಪಾಸಿಟಿವ್ ಎನರ್ಜಿ ಅಂತ ಅನಿಸ್ತದೆ ರೀ. ಬೆಳಗ್ಗೆ ಬೆಳಗ್ಗೆನೇ ಮನ್ಯಾಗೆಲ್ಲ ಗಂಡು ಮಕ್ಕಳು ಎದ್ದೇಳೋಷ್ಟಿಗೆ ನಾವು ಈ ಥರ ಪೂಜೆ ಪುನಸ್ಕಾರ ಎಲ್ಲ ಮಾಡಿಕೊಂಡು ಅವ್ರು ಎದ್ದೇಳೋಷ್ಟಿಗೆ ಅಡುಗೆ ಮಾಡಕತ್ತೀವಿ ಅಂದ್ರೆ ಅವ್ರಿಗೂ ಏನೋ ಒಂಥರ ಖುಷಿ. ಯಾಕಂದ್ರೆ ಜಲ್ದಿ ಎದ್ದೇಳಿಕಂದ್ರೆ ನಮಗೂ ಅರ್ಜೆಂಟ್ ಅರ್ಜೆಂಟ್ ಇರ್ತದೆ ರೀ. ಯಾವುದೇ ಕೆಲಸ ಮಾಡೋಕ್ಕೂ ಸುರಸಲ ಏನು ಮಾಡ್ಬೇಕಂತ ಅನ್ಕೊಂಡ್ರಿ ಅಂದ್ಕೊಂಡಿರ್ತೀವಿ ಅದು ಮಾಡೋಕ್ಕೂ ಆಗಲ್ಲ ರೀ. ಸಿಟ್ಟು ಸಿಟ್ಟು ಬರ್ತಿರ್ತದೆ ರೀ, ಯಾರಿಗೆ ಹೊಡ್ಲೇನು ಯಾರಿಗೆ ಬೈಲೇನು ಅಂತೇಳಿ. ಲೇಟಾಗಿ ಎದ್ಮೇಲೆ ಕೆಲಸನೂ ಜಲ್ದಿ ಜಲ್ದಿ ಆಗಲ್ಲ ರೀ. ನಾವು ಎಷ್ಟು ಜಲ್ದಿ ಮಾಡ್ಕೋಬೇಕಂದ್ರೂ ಅದು ಅವಸರ ಅವಸರ ಆಗ್ತದೆ ರೀ. ಯಾವಾಗ ಟೈಮ್ ಹೋಗ್ತದಂತೆ ಗೊತ್ತಾಗಲ್ಲ ರೀ. ಆದ್ರೆ ಮಕ್ಕಳು ರೆಡಿ ಮಾಡೋದು ಸ್ಕೂಲಿಗೆ ಕಳ್ಸೋದಿತ್ತಂದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ ರೀ. ಏನೋ ನಾವು ಒಂದು ಟಿಫನ್ ಮಾಡ್ಕೋಬೇಕು ಮಾಡ್ಬೇಕಂತ ಅಂದ್ಕೊಂಡಿರ್ತೀವಿ, ಅದು ಏನೋ ಆಗಿರ್ತದೆ. ನಮ್ಮ ಸಿಟ್ಟೆಲ್ಲ ಹೋಗಿತ್ತು ಒಂದೊಂದು ಸಲ ಅವ್ರ ಮಕ್ಕಳು ಊಟ ಅದು ಮಾಡ್ಲಿಕ್ಕಂದ್ರೆ ಸಿಟ್ಟು ಹಾಕಿ ಹೊಡ್ಯಂಗೆ ಸಿಟ್ಟು ಬರ್ತಿರ್ತದೆ ರೀ. ಆದ್ರೂ ಕಂಟ್ರೋಲ್ ಮಾಡ್ಕೋಬೇಕಲ್ಲ ರೀ. ಅವನು ಮಕ್ಕಳು ಅವಕ್ಕೂ ತಿಳಿಯಲ್ಲ, ಏನೂ ಮಾಡೋಕ್ಕಾಗಲ್ಲ, ಹಠ ಮಾಡ್ತಾವೆ ಮಕ್ಕಳು. ಆದ್ರೂ ಸಿಟ್ಟು ತಡ್ಕೊಂಡು ಕಂಟ್ರೋಲ್ ಮಾಡ್ಕೊತೀನಿ ರೀ ನಾನು. ಒಂದೊಂದು ಸಲ ಹೊಡಿಬೇಕನ್ನೋ ಸಿಟ್ಟು ಬರ್ತದೆ ರೀ. ನನ್ನ ಮಗಳನ್ನ ಸ್ವಲ್ಪ ಊಟ ಮಾಡ್ಲಕ್ಕ ಜಾಸ್ತಿ ಜೀವ ತಿಂತಾಳೆ, ಜಲ್ದಿ ಊಟನೇ ಮಾಡಲ್ಲ. ಆಕಿನ ಕೈಲಿ ಆಕಿ ಊಟ ಮಾಡೋಕೆ ಮಾಡಿಸ್ಬೇಕಂತೇಳಿ ಪ್ರಯತ್ನ ಪಡ್ತೀನಿ ರೀ. ಉಪವಾಸ ಇರೋ ಅಂದ್ರೆ ಚಂತನ ಒಂದಿನ ಉಪವಾಸ ಇರ್ತಾಳೆ ರೀ, ಊಟನೇ ಮಾಡಲ್ಲ. ಅದೊಂದು ಕಷ್ಟದ ಕೆಲಸ ರೀ ನನಗೆ. ಅದೊಂದು ಬೇಜಾರಾಗಿಬಿಡ್ತದೆ, ಊಟನೇ ಮಾಡಲ್ಲ ನನ್ನ ಮಗಳು ಅಂತೇಳಿ ಕೇಶಂದ್ರೆ. ಮಾಡಿದ್ದ ಅಡುಗೆನ ಮಕ್ಕಳು ಖುಷಿಯಿಂದ ತಿಂದರೆ ನಮಗೂ ಖುಷಿ ಆಗ್ತದೆ ರೀ. ಯಾಕಂದ್ರೆ ಅವ್ರಿಗೋಸ್ಕರ ಅವ್ರಿಗೋಸ್ಕರನೇ ಬೆಳಗ್ಗೆ ಬೇಗ ಎದ್ದು ಅಡುಗೆ ಎಲ್ಲ ಮಾಡಿರ್ತೀವಿ ರೀ. ಈಗಿನ ಮಕ್ಕಳಂತೂ ಊಟ ಮಾಡೋಕ್ಕೆ ಹಿಂಜರಿತಾರೆ, ಜಲ್ದಿ ಊಟನೇ ಮಾಡಲ್ಲ. ಹಿಂಗೆ ನೋಡಿರಿ ಬೆಳಗ್ಗೆನೇ ಎಷ್ಟು ಚಂದ ಕಾಣಕತ್ತಿತ್ತು ಇವ. ಮ್ಯಾಳೆ ಮ್ಯಾಗ ಬಂದಿದ್ದೆವು, ಭಾರಿ ನೈಸ್ ಕಾಣಕತ್ತಿತ್ತು. ಹಿಂಗೆ ಒಂದು ವೀಡಿಯೋ ಮಾಡ್ಕೊಂಡೆ. ಇದು ಊರಾಗ ನೋಡಿರಿ, ಊರಾಗ ಎಷ್ಟು ಚಂದ ಊರು ಒಳಕದ್ರಿ ಊರು ಅದು ಸ್ವಲ್ಪ ಹೊರಗದ ರೀ ಮನೆ. ಇಲ್ಲಿ ನಿಂತು ನೋಡಿದ್ರೆ ಊರಂದೆಲ್ಲ ವ್ಯೂ ಭಾರಿ ನೈಸ್ ಕಾಣ್ತದ, ಗ್ರೀನಿಶ್ ಆಗಿ ಭಾರಿ ಚಂದದ. ಹಾಗೆ ಬೆಳಗ್ಗೆ ಬೆಳಗ್ಗೆನೇ ಒಂಥರ ಮೈಂಡ್ ಫ್ರೆಶ್ ಅನ್ನಿಸ್ತದೆ ಈ ಥರ ಹೊರಗಡೆ ಬಂದು ಸೂರ್ಯ ಹುಟ್ಟೋದು ನೋಡೋದು, ಗ್ರೀನಿಶ್ ನೋ ಗ್ರೀನಿಶ್ ಆಗಿರೋದು ನೋಡಿದ್ರೆ ತುಂಬ ಖುಷಿ ಆಗ್ತದೆ ರೀ. ಈ ಥರ ಗ್ರೀನಿಶ್ ಆಗಿ ನೋಡೋಕೆ ಎಲ್ಲೆಲ್ಲ ಹೋಗಿ ಟೂರು ಅಂತಲ್ಲಿ ಇಂತಲ್ಲಿ ಹೋಗಿ ನೋಡಿ ಬರ್ತೀವಿ. ಆದ್ರೆ ನಮ್ಮ ಸುತ್ತಮುತ್ತನೇ ಇರ್ತದೆ ರೀ, ಆದ್ರೆ ನಾವು ಅದನ್ನು ನೋಡೋಕೆ ಇಷ್ಟಪಡಲ್ಲ. ಹಾಗೆ ಗೊತ್ತೂ ಇರಲ್ಲ ರೀ, ನಮ್ಮ ಕಣ್ ತೆರ್ದು ನೋಡಲ್ಲ, ಕೆಲ್ಸದ ಬ್ಯುಸಿದಾಗಿರ್ತೀವಿ, ನೋಡೋಕ್ಕೆ ಆಗಲ್ಲ. ನಮ್ಮ ಕೆಲಸದಾಗ ನಾವು ಇರ್ತೀವಿ. ಸಣ್ಣ ಪುಟ್ಟ ವಿಷಯದಲ್ಲಿ ಖುಷಿ ಪಟ್ಟರೆ ನಮ್ಮ ಕಣ್ಣೆದುರು ಎಲ್ಲನೂ ಕಾಣ್ತಿರ್ತದೆ. ಹಾಗೆ ನನ್ನ ಮಗಂದು ಸ್ವಲ್ಪ ವೀಡಿಯೋ ಇದು ರೀ, ಒಂದು ತಿಂಗಳಿಂದ ಹಿಡಿದು ಹನ್ನೆರಡು ತಿಂಗಳ ತನಕ ತೆಗ್ದಿರೋದು, ಅದನ್ನು ಹಾಕಿನಿ. ಸುಮ್ಮನೆ ಹಿಂಗೆ ಗ್ಯಾಲ್ರಿದಾಗ ಫೋಟೋ ನೋಡ್ಕೊತಿದ್ದೆ ರೀ. ಅವಾಗ ಇದನ್ನು ಒಂದು ವೀಡಿಯೋ ಕಾಣಿತು, ಇದನ್ನು ಒಂದು ಸ್ವಲ್ಪ ಶೇರ್ ಮಾಡಿದ್ರೆ ಆಯಿತು. ನಿಮ್ಗೆ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಫೋಟೋಸ್ ಹೆಂಗೆ ಬಂದವಂತ. ಹಂಗೆ ನೋಡಿರಿ, ಇವು ನಿನ್ನೆ ಅಮಾಸೆ ಅಲ್ರಿ, ಕಾಯೆಲ್ಲ ದೇವ್ರಿಗೆ ಊರಾಗ ಹೊಡ್ಕೊಂಬಂದು ಅವ್ರಿ ಏಳೆಂಟು ಕಾಯಿದ್ದು. ಎಷ್ಟು ಈಗ ಒಡೆದ ಕಿಶಂದ್ರೆ ಒಣಗ್ಲಾಕ ಇಡಬೇಕು. ಅಂದ್ರೆ ಊರ ಕಡೆ ಅಂದ್ರೆ ಜಾಸ್ತಿ ನಾವು ಕಾಯಿ ಯೂಸ್ ಮಾಡಲ್ಲ ರೀ.
ನೋಡ ಅಲ್ಲೇ ತೆಳಗ್ ಬಿದ್ದದ.
ಏನಾದರೂ ಕೊಬ್ಬರಿ ಕಡಬ ಇಲ್ಲಾಂದ್ರೆ ಮೋದಕ ಮಾಡಿದ್ರೆ ಈ ಥರ ಕೊಬ್ಬರಿನ ಒಣಗಿಸ್ಬಿಟ್ಟು ಹೆರ್ಚಿ ಮಾಡಿದ್ರೇ ಈ ಥರ ಯೂಸ್ ಆಗ್ತಾವೆ ರೀ. ಇಲ್ಲಾಂದ್ರೆ ಪಲ್ಯಕ್ಕೆ ಸಾಂಬಾರ್ಗೆ ಏನೂ ಜಾಸ್ತಿ ಕೊಬ್ಬರಿನೇ ಯೂಸ್ ಮಾಡಲ್ಲ.
ಹಾಂ.
ಬೆಂಗ್ಳೂರು ಸೈಡ್ ಆದ್ರೆ ಪಲ್ಯಕ್ಕೂ ಸಾಂಬಾರ್ಗೂ ಜಾಸ್ತಿ ಯೂಸ್ ಮಾಡ್ತಾರೆ. ಈ ಕಡೆ ಉತ್ತರ ಕರ್ನಾಟಕ ಕಡೆ ಜಾಸ್ತಿ ನಾವು ಶೇಂಗಿನ ಪುಡಿನೇ ಜಾಸ್ತಿ ಯೂಸ್ ಮಾಡ್ತೀವಿ. ಹಾಗೆ ದೇವ್ರ ಪೂಜೆನೂ ಆಯ್ತು ರೀ ಬೆಳಗ್ಗೆ. ಇವತ್ತು ಸೋಮವಾರ ಅಲ್ರಿ, ದೇವರೆಲ್ಲ ತಿಕ್ಕೋದಿತ್ತು, ದೇವ್ರ ಪೂಜೆ ಮಾಡಿದೆ ರೀ ಎಲ್ಲ. ನೋಡಿ ತುಳಸಿ ಕಟ್ಟೆನೂ ಪೂಜೆ ಮಾಡಿಕೊಂಡು ಹೂವು ಎಲ್ಲ ಮುಡಿಸಿ ನೋಡಿರಿ. ಇನ್ನು ನನ್ನ ಮಗ ಎದ್ದಿಲ್ರಿ, ಮಕ್ಕೊಂಡಾನ, ಅದಕ್ಕೆ ಎಷ್ಟು ಚಂದ ಅದ ರೀ ತುಳಸಿ ಕಟ್ಟೆ. ಎದ್ದ ತಕ್ಷಣ ಬಂದು ಅವ್ನ ಕೆಲಸನೇ ಫಸ್ಟ ರಂಗೋಲಿ ಕೆಡ್ಸೋದು ರೀ. ನೋಡಿರಿ, ನಾನು ಎಷ್ಟು ಚಂದ ಖುಷಿಲಿಂದ ಇಳಿಸಿರ್ತೀನಿ, ಆದ್ರೆ ಒಂದು ಐದು ನಿಮಿಷ ಇರಲ್ಲ, ಹಾಳು ಮಾಡಿಬಿಡ್ತಾನೆ, ಬೇಜಾರಾಗಿಬಿಡ್ತದೆ ರೀ. ಮತ್ತು ಮಕ್ಕಳಲ್ರಿ ಹೇಳಿದ ಮಾತು ಕೇಳಲ್ಲ, ಏನೂ ಮಾಡೋಕ್ಕಾಗಲ್ಲ. ಹೊಸ್ತಿಲುಗ್ನೆ ಇವತ್ತಿ ಕುಂಕುಮ ಹಚ್ಚಿ ಪೂಜೆ ಮಾಡೀನಿ ರೀ. ಇವತ್ತೇನು ರಂಗೋಲಿ ಇಳಿಸಿಲ್ಲ, ಯಾಕಂದ್ರೆ ಕೆಡಿಸ್ಬಿಡ್ತಾನೆ ಅಂತೇಳಿ ವಿಭೂತಿ ಕುಂಕುಮ ಅರ್ಶಿನ ಕುಂಕುಮ ಇಟ್ಟೀನಿ ರೀ. ಹೂವು ಮುಡ್ಸೀನಿ, ಹೊಸ್ತಲು ಪೂಜೆನೂ ಮಾಡ್ಕೊಂಡೀನಿ ರೀ. ನೀಟಾಗಿ ಅನ್ಸಕತ್ತದ. ಈ ಥರ ಪೂಜೆ ಮಾಡಿದ್ರೂ ಚೆನ್ನಾಗಿ ಅನಿಸ್ತದ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ. ನನ್ನ ಮಗಳು ಈಗ ಎದ್ದಾಳ, ಸ್ಕೂಲಿಗೆ ಹೋಗ್ಬೇಕ್ರಿ, ನಾ ಎದ್ದು ಕುಂತಾಳ. ಎದ್ದು ಬೆಳಗ್ಗೆನೇ ಜಲ್ದಿ ಎದ್ದು ಸಲ್ಯಾಕ ಪೂಜೆನೇ ಫಸ್ಟ್ ಎಲ್ಲ ಮುಗಿಸ್ಕೊಂಡೀನಿ ರೀ. ಹಾಗೆ ಊಟಕ್ಕೆ ಅನ್ನ ಸಾಂಬಾರು ಮಾಡ್ರೈತೆ ಅಂತ ಅನ್ಕೊಂಡೀನಿ ರೀ. ಮಜ್ಜಿಗೆ ಸಾರು ಮಾಡ್ರಾಯ್ತು, ಮಜ್ಜಿಗೆ ಇದ್ದು ರೀ. ಅನ್ನನೂ ಸೀಟಿ ಹೊಡ್ಸೀನಿ ರೀ, ಅನ್ನನೂ ಆಗ್ಯದ. ಇವಾಗ ಮಜ್ಜಿಗೆ ಸಾರು ಒಂದು ಮಾಡ್ಕೋಬೇಕು. ಹಾಗೆ ಸೋಮವಾರ ರೊಟ್ಟಿ ಬೇರೆ ಮಾಡಲ್ಲ, ಕುಚ್ಚು ರೊಟ್ಟಿ ಮಾಡ್ರಾಯ್ತು ಅಂತೇಳಿ ಕುಚ್ಚು ರೊಟ್ಟಿ ಮಾಡ್ಬೇಕು ರೀ. ಅಂದ್ರೆ ಒಗ್ಗರಣೆ ರೊಟ್ಟಿ, ರೊಟ್ಟಿ ಉಳ್ದಿರ್ತಾವಲ್ಲ ರೀ ದಿನ ಮಾಡಿವು ಅವೇನ ಈರುಳ್ಳಿ ಟಮಾಟೆ ಮೆಣ್ಸಿನ್ಕಾಯಿ ಹಾಕಿ ಒಗ್ಗರಣೆ ಕೊಟ್ರೆ ಟೇಸ್ಟ್ ಚಂದ ಇರ್ತದೆ ರೀ. ಬಿಸಿ ಬಿಸಿಯಾಗಿ ಮಜ್ಜಿಗೆ ಸಾಂಬಾರನ್ನ ತಿಂದ್ರೆ ಭಾರಿ ಮಸ್ತ್ ಬರ್ತದೆ ರೀ. ಹಾಗೆ ನೋಡಿರಿ, ದೇವ್ರ ಪೂಜೆ ಅಂತ ಆಯಿತು. ಯಾರಿಗೆಲ್ಲ ನನ್ನ ವೀಡಿಯೋ ಇಷ್ಟ ಆಯಿತು ಪ್ಲೀಸ್ ಒಂದೇ ಒಂದು ಲೈಕ್ ಕೊಡಿರಿ. ಹಾಗೆ ಏನಾದರೂ ನಿಮ್ಗೆ ವೀಡಿಯೋ ಇಷ್ಟ ಆಗಿದ್ರಂತ್ರ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪೂಜೆ ಎಲ್ಲ ಮುಗೀತು ರೀ, ಗಂಟೆ ಬರ್ಸ್ಬೇಕು. ಲೋಬನ್ ಹಾಕೀನಿ ರೀ, ಎಲ್ಲ ಮನೆಗೂ ಲೋಬನ್ ಹಾಕ್ಕೊಂಡು ಬಂದೆ. ಸೋಮವಾರ ಶುಕ್ರವಾರ ಅಂತ ಫಿಕ್ಸ್ ಲೋಬನ್ ಹಾಕಿ ಹಾಕ್ತೀವಿ. ಇಲ್ಲಾಂದ್ರೆ ಒಂದ್ಸಲ ಡೈಲಿ ಹಾಕ್ತಿತ್ತಂದ್ರೆ ಹಾಕ್ತೀನಿ ರೀ. ಏನಾದರೂ ಕೆಲಸ ಇತ್ತು ಆಗ್ಲಿಕ್ಕಂದ್ರೆ ಸೋಮವಾರ ಶುಕ್ರವಾರ ಅಂತೂ ದೇವರೆಲ್ಲ ತಿಕ್ಕಿ ಪೂಜೆ ಮಾಡ್ತಿರ್ತಾರೆ ರೀ, ಫಿಕ್ಸ್ ಹಾಕಿ ಹಾಕ್ತೀನಿ.
ಹಾಗೆ ಮತ್ತು ನನ್ನ ಮಗಳಿಗೆ ಸ್ಕೂಲಿಗೆ ಕಳ್ಸ್ಬೇಕಲ್ರಿ, ಅಕ್ಕಿ ರೆಡಿ ಮಾಡ್ಬೇಕು ಇವಾಗ. ಸ್ನಾನ ಗಿನ ನಮ್ಮ ಅತ್ತೆಯವ್ರು ಸ್ನಾನ ಮಾಡ್ಸಕತ್ತಾರ ಆಕಿಗೆ. ಒಂದೊಂದು ದಿನ ನನ್ನ ಕೈಲೇ ಮಾಡ್ತಾಳ್ರಿ, ಒಂದೊಂದು ದಿನ ರಾಯಿ ಕೈಲೇ ಸ್ನಾನ ಮಾಡಿಸ್ಕೊತಾಳೆ. ಹೇಳೋಕ್ಕಾಗಲ್ಲ ರೀ, ಒಂದೊಂದು ಸಲ ಹಠ ಮಾಡಿಬಿಡ್ತಾಳೆ. ಈ ಕಡೆ ಹಂಗೆ ಮಜ್ಜಿಗೆ ಸಾರು ಮಾಡಕತ್ತೀನಿ ರೀ. ಸಿಂಪಲಾಗಿ ಮಜ್ಜಿಗೆ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಎಣ್ಣೆ ಹಾಕ್ಕೊಂಡಿನಿ, ಜೀರಿಗೆ ಸಾಸ್ವೆ ಹಾಕ್ಕೊಂಡು ಚಿಟಪಟ ಅಂದಮೇಲೆ ಬೆಳ್ಳುಳ್ಳಿ ಹಾಕ್ಕೊಂಡಿನಿ ರೀ. ಒಂದೆರಡು ಹಸಿಮೆಣ್ಸಿನ್ಕಾಯಿ ಮಧ್ಯದಲ್ಲಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿನಿ ರೀ. ಈ ಥರ ನೀವು ಒಂದು ಸಲ ಮ ಟ್ರೈ ಮಾಡಿ ನೋಡಿರಿ ಮಜ್ಜಿಗೆ ಸಾಂಬಾರು ಸಿಂಪಲಾಗಿ ಸೂಪರಾಗಿ ಬರ್ತದೆ. ಹಸಿಮೆಣ್ಸಿನ್ಕಾಯಿ ಹಾಕಿದ್ಮೇಲೆ ಒಣಮೆಣ್ಸಿನ್ಕಾಯಿ ಒಗ್ಗರಣೆಗೆ ಹಾಕ್ಕೊಂಡಿನಿ, ಟೇಸ್ಟ್ ಚೆನ್ನಾಗಿ ಬರ್ತದಂತ. ಆಮೇಲೆ ಕರಿಬೇವು ಹಾಕಿಬಿಟ್ಟು ಆಮೇಲೆ ಶುಂಠಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ರೆ ಹಾಕೋರಿ, ಇಲ್ಲಾಂದ್ರೆ ನನ್ನ ಹತ್ರ ಬರೀ ಶುಂಠಿ ಇದ್ದು ರೀ ಹಸಿ ಶುಂಠಿ, ಅದನ್ನು ಕೊಟ್ಬಿಟ್ಟು ಪೇಸ್ಟ್ ಮಾಡ್ಕೊಂಡು ಹಾಕ್ಕೊಂಡಿನಿ ರೀ, ಟೇಸ್ಟ್ ಚೆನ್ನಾಗಿ ಬರ್ತದೆ ಅಂತೇಳಿ. ಸ್ವಲ್ಪ ಉಪ್ಪು ಹಾಕ್ಕೊಂಡಿನಿ ರೀ. ಆಮೇಲೆ ಅರ್ಶಿಣ ಹಾಕ್ಕೊಂಡಿನಿ ನೋಡಿರಿ. ಮಜ್ಜಿಗೆ ಮಾಡಿ ಇಟ್ಕೊಂಡಿನಲ್ಲ, ಅದಕ್ಕೆ ಒಗ್ಗರಣೆ ಆದಮೇಲೆ ಈ ಥರ ಐತ್ರಿ ಒಗ್ಗರಣೆ, ಇದಕ್ಕೆ ಹಾಕೊಂಬಿಟ್ಟನ್ರಿ. ಸಿಂಪಲಾಗಿ ಸೂಪರಾಗಿ ಭಾರಿ ಮಸ್ತ್ ಬರ್ತದೆ ಟೇಸ್ಟ್. ಹಂಗೆ ಅರ್ಜೆಂಟಿಗೂ ಆಗ್ತದೆ ರೀ. ಈ ಥರ ಮಾಡ್ಕೊಂಡು ನೋಡಿರಿ, ನಿಮಗೂ ಇಷ್ಟ ಆಗೇ ಆಗ್ತದೆ. ಮಕ್ಕಳು ಸಿಂಪಲಾಗಿರೋದು ಇಷ್ಟಪಡ್ತಾರಲ್ರಿ. ನೋಡಿರಿ ಎದಕ್ಕೆ ಅಳಕತ್ತಾನ ನೋಡಿರಿ ನನ್ನ ಮಗ, ಇಂಥ ಪರಿ ಅಳಕತ್ತಾನ. ಅವ ಕಿತಾಪತಿ ಕೆಲಸ ಮಾಡಕತ್ತಾನ ರೀ. ಅದು ಬಾಗ್ಲ ಮುಚ್ಚೀನಿ, ಅದ್ರ ಸಲಕ ಇಂಥ ಪರಿ ಅಳಕತ್ತಾನ. ಇನ್ನು ಸ್ಕೂಲಿಗೆ ರೆಡಿ ಆದಳ್ರಿ, ಎಲ್ಲ ಊಟ ಗೀಟ ಮಾಡಿಸಿ ರೆಡಿ ಮಾಡೀನಿ. ಹಾಲು ಕುಡ್ತೀನಿ ಅಂದಳ್ರಿ, ಮತ್ತು ಕಪ್ಪಿನಾಗ ಹಾಲು ಹಾಕ್ಕೊಟ್ಟಿನಿ. ಹಾಲು ಕುಡ್ದು ಬೂಟ್ ಹಾಕೊಂಡು ಒಳಗೆ ಬಂದ ನೋಡ್ರಿ. ನೋಡಿರಿ ಈ ಕೆಲಸ ಕಿತಾಪತಿ ಮಾಡಕತ್ತಾನ ನೋಡ್ರಿ. ನೀರು ಇದು ಕಡೆ ತುಂಬಿ ಅಲ್ಲಿ ಹಾಕೋದು, ಈ ನೀರು ಈ ಕಡೆ ತುಂಬಿ ಅಲ್ಲಿ ಹಾಕೋದು ಮಾಡಕತ್ತಾನ. ಬೈದು ನೋಡ್ರಿ, ಬೈದು ಬಾಗ್ಲ ಮುಚ್ಚಿನಿ ಅಂತ ಪರಿ ಅಳಕತ್ತಾನ ನೋಡ್ರಿ. ಸ್ವಲ್ಪ ಬಾಗಿಲು ತೆಗ್ರೈತು, ಇದೇ ಕೆಲಸ ಕಿತಾಪತಿ. ನೀರು ಚೆಲ್ಲೋದಂದ್ರೆ ನೀರು ಆಡೋದಂದ್ರೆ ಭಾಳ ಇಷ್ಟ ರೀ ಅವನಿಗೆ. ಮಕ್ಳಿಗಂದ್ರೆ ಯಾವೇ ಮಕ್ಕಳಲ್ರಿ ಸ್ವಲ್ಪ ನೀರು ಆಡಕ್ಕೆ ಭಾಳ ಇಷ್ಟಪಡ್ತಾವ್ರಿ, ನೀರು ನೀರಿನಾಗ ಆಡಕ್ಕೆ. ಯಾಕೆ ಅದ್ರಾಗ ಈ ಚಳಿಗಾಲ ಅದಲ್ರಿ, ನೆಗಡಿ ಅದು ಸ್ವಲ್ಪ ಜಲ್ದಿ ಬರ್ತದೆ. ಅದಕ್ಕೋಸ್ಕರ ಬಾಗ್ಲ ಮುಚ್ಚಿನಿ ರೀ ಬೈದು ಅಂತ ಪರಿ ಅಳಕತ್ತೆ ನೋಡ್ರಿ. ಬಾಳೆಹಣ್ಣು ತಿಂತೀನಿ ಅಂತಂದು ತೊಗೊಂಬಂದಿನಿ ನೋಡ್ರಿ.
ಎಷ್ಟು ಬೇಕು?
ಎಷ್ಟು ಬೇಕಂತಂದ್ರೆ ನನಗೆ ಬೇಕು ಅಷ್ಟು ಅಂತ ಅನ್ನಕತ್ತಾನ.
ಎಷ್ಟು ಬೇಕು? ಹೊಸ ಬೇಕು, ಹೊಸ ಬೇಕು ನಿಂಗೆ?
ಹಂಗೆ ಬಟ್ಟೆ ಎಲ್ಲ ಒಕ್ಕೊಂಡು ಪಾತ್ರೆ ಎಲ್ಲ ತೊಳೆದು ಅವನಿಗೆ ಲಾಸ್ಟ್ ಮೈ ತೊಳೆದು ಬಿಡ್ತೀನಿ ರೀ. ಇಲ್ಲಾಂದ್ರೆ ನನ್ನ ಕೂಡಾಗೆ ಸ್ವಲ್ಪ ಕೆಲಸ ಮಾಡಂತೀನಿ, ನನ್ನ ಕೂಡಾಗ ಇರ್ತಾನಲ್ರಿ, ಎಲ್ಲ ಮೈಯೆಲ್ಲ ಹೊಲ್ಸು ಮಾಡ್ಕೊತಾನ.
ನನಗೆ ನನಗೊಂದು ಒಂದೇ ಇನ್ನೊಂದು ಕೊಡು,
ಅದ್ರ ಸಲಕ ಲಾಸ್ಟಿಗೆ ಮೈ ತೊಳೆದ್ನಂತಂದ್ರೆ ಕ್ಲೀನಾಗಿ ಬಿಡ್ತದೆ ರೀ ಎಲ್ಲ. ಇವಾಗ ಸ್ನಾನ ಗೀನ ಮುಗಿಸ್ಕೊಂಡು ಕುಂತಾನೆ ರೀ, ಹಣ್ಣು ತಿಂತೀನಂತ.
ಇನ್ನೊಂದು ಕೊಡು, ಕೊಡು ಇನ್ನೊಂದು.
ಅರ್ಧ ತಿಂತಾನೆ ರೀ, ಅರ್ಧ ಚೆಲ್ತಾನ, ಕೆಡಿಸ್ತಾನೆ ಬರೀ.
ಹ್ಞೂ
ಆಮೇಲೆ ಅವನಿಗೆ ಮನ್ಸು ಬಿಟ್ಟು ನಾನು ಕೆಲಸ ಮಾಡ್ಕೋತೀನಿ ರೀ. ವಿಡಿಯೋ ಮಾಡೋದು, ವಿಡಿಯೋ ಮಾಡಿರ್ತೀನಲ್ಲ ರೀ, ವಿಡಿಯೋ ಮಾಡಿದ್ದು ಎಡಿಟಿಂಗ್ ಮಾಡೋದು, ವಾಯ್ಸ್ ಓವರ್ ಕೊಡೋದು.
ಅದೊಂದು ಕೊಡು. ಹ್ಞೂ ಕೊಡು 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 ಕೊಡು
ಮಧ್ಯಾಹ್ನ ಒಂದು ಎರಡು ಅವರ್ ಟೈಮ್ ಇತ್ತಂದ್ರೆ ಇದೇ ಕೆಲಸದಾಗ ಬ್ಯುಸಿ ಆಗಿರ್ತೀನಿ ರೀ. ಆಮೇಲೆ ಮತ್ತು ನನ್ನ ಮಗಳು ಬರ್ತಾಳೆ ರೀ.
ಕೊಡು ಮತ್ತೆ.
ನನ್ನ ಮಗಳು ಬಂದಮೇಲೆ ಆಕಿನ ಕೆಲಸ ಮಾಡ್ಬೇಕು ರೀ.
ಅಲ್ಲ
ಆಕಿಗೆ ಏನಾದರೂ ಹಣ್ಣು ಕಟ್ ಮಾಡ್ಕೊಡೋದು, ಜ್ಯೂಸ್ ಮಾಡೋದು, ಇಲ್ಲಾಂದ್ರೆ ಆಕಿಗೆ ಏನು ಸ್ನ್ಯಾಕ್ಸ್ ಬೇಕಂತೇಳಿ ಅದೇನಾನ ಮಾಡಿಕೊಡೋದು, ಆ ಕೆಲಸ ಶುರು ಆಗ್ತದೆ ರೀ. ಆಕಿ ಬಂದಮೇಲೆ ಒಂದು ಎರಡು ಅವರ್ ಟೈಮ್ ಇದ್ದಿದ್ರಾಗೆ ಏನಾದರೂ ಮಾಡ್ಬೇಕಂತೇಳಿ ಈ ಕೆಲಸ ಮಾಡಕತ್ತೀನಿ.
ತಿನ್ನು.
ಹಂಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ.
ಹ್ಞೂ ಬಾಳೆಹಣ್ಣು.
ಮನೆ ಕೆಲಸ ಎಲ್ಲ ಮಾಡೋಟಿಗೆ ಒಂದು ಗಂಟೆ ಆಗ್ತದೆ, ಒಂದೊಂದು ಸಲ ಎರಡು ಗಂಟೆ ಆಗ್ತದೆ.
ಹ್ಞೂ
ರೊಟ್ಟಿ ಮಾಡೋದಂದ್ರೂ ಎರಡು ಗಂಟೆ ಆಗ್ತದೆ ರೀ.
ಆ.
ಎಲ್ಲ ಕೆಲಸ ಬಟ್ಟೆ ಬಂಡೆ ಎಲ್ಲ ಮಾಡೋಟಿಗೆ, ಯಾಕಂದ್ರೆ ರೊಟ್ಟಿ ಮಾಡೋದು ಲೇಟ್ ಹಿಡಿತದಲ್ಲ ರೀ, ಲೇಟ್ ಆಗ್ತದೆ.
ನಾಷ್ಟ ಗೀಷ್ಟ ಏನಾದರೂ ಸ್ವಲ್ಪ ಅರ್ಜೆಂಟ್ ಮಾಡ್ತಿತ್ತಂದ್ರೆ ಪರವಾಗಿಲ್ಲ, ಹನ್ನೆರಡು ಗಂಟೆ ಹನ್ನೆರಡುವರೆ ಒಂದು ಆಗ್ತದೆ ರೀ. ರೊಟ್ಟಿ ಮಾಡಿದ್ರಷ್ಟೇ ಎರಡು ಗಂಟೆ ತನಕ ಟೈಮ್ ಹಿಡಿತದೆ ರೀ ನನ್ನ ಕೆಲಸ ಎಲ್ಲ ಬೆಳಗ್ಗೆ ಮನೇನ ಕೆಲಸ ಆಗ್ಬೇಕಂದ್ರೆ. ಈಗ ನೋಡಿರಿ, ಇದೊಂದು ಮೀಶೋದಿಂದ ಆರ್ಡ್ರ್ ಮಾಡಿದ್ದೆ ರೀ ಪ್ರಾಡಕ್ಟ್, ತುಂಬ ಚೆನ್ನಾಗದ ರೀ. ನೂರ ಇಪ್ಪತ್ತು ರೂಪಾಯಿಗೆ ಒನ್ ಟ್ವೆಂಟಿ ರುಪೀಸ್ಗೆ ಇದು ಎರಡು ಬಂದವ ರೀ. ಈ ಥರ ಗುಬ್ಬಿ ಇರೋವು ಚೆನ್ನಾಗಿ ಅನಿಸ್ತದೆ ರೀ ಮನ್ಯಾಗ. ಕೆಳಗೆ ಗ್ರೀನಿಶ್ ಆಗಿರೋಂಥ ಸಣ್ಣ ಸಣ್ಣ ಹುಲ್ಲು ಕಡ್ಡಿ ಅವ ರೀ, ಮ್ಯಾಲೆ ಸಣ್ಣ ಸಣ್ಣ ಗಿಳಿ ಮರಿ ಅವ, ತುಂಬ ಚೆನ್ನಾಗಿ ಕಾಣ್ತಾವೆ ರೀ. ಅವು ಎರಡು ಬಂದವ ರೀ ನೂರ ಇಪ್ಪತ್ತು ಅಂದ್ರೆ ಒನ್ ನೂರ ಇಪ್ಪತ್ತು ಅಂದ್ರೆ ಒನ್ ಟ್ವೆಂಟಿ ರುಪೀಸ್ಗೆ ಎರಡು ಬಂದವ. ಇದು ಒನ್ ಫಿಫ್ಟಿ ರುಪೀಸ್ ರೀ, ಇದು ಒಂದೇ ಬಂದದ ರೀ ಒನ್ ಫಿಫ್ಟಿ ರುಪೀಸ್ಗೆ. ಇದನ್ನು ಕಲರ್ಫುಲ್ಲಾಗಿ ಚೆನ್ನಾಗಿ ಅನಿಸ್ತದೆ ಮನ್ಯಾಗ ಅಂತೇಳಿ ಅದೊಂದು ತರ್ಸೀನಿ ರೀ, ಕಲರ್ಫುಲ್ಲಾಗಿ ಚೆನ್ನಾಗಿ ಅನಿಸ್ತದೆ ನೋಡೋಕೆ ಅಂತೇಳಿ. ಇದು ನೋಡಿರಿ, ಅದೊಂದು ಇದೊಂದು ರೀ ಒನ್ ಟ್ವೆಂಟಿ ರುಪೀಸ್ಗೆ ಎರಡು ಗುಬ್ಬಿ ಮರಿ ಬಂದವ ರೀ. ಈ ಥರ ರಿಂಗ್ನ್ಯಾಗ ಕುಂತಿರೋವು ಭಾರಿ ನೈಸ್ ಅವ ರೀ ನೋಡೋಕೆ. ನೋಡೋಕ್ಕೂ ನೋಡಿದ್ರೆ ಒಂಥರ ಖುಷಿ ಅನಿಸ್ತದೆ, ಮನೆಯಲ್ಲೇ ಗುಬ್ಬಿ ಮರಿ ಅವಂತ ಅನಿಸ್ತದೆ ರೀ, ಅಷ್ಟು ಚಂದವ. ಹಂಗೆ ನೋಡಿರಿ, ಇಷ್ಟೆಲ್ಲ ಇತ್ತು ನನ್ನ ಕೆಲಸ. ಇವಾಗ ಅವ್ನಿಗೆ ಮನ್ಸೋದು ಒಂದು ಕೆಲಸ ಅದ ರೀ, ಅವ್ನಿಗೆ ಮನ್ಸಿದೆ ಅಂದ್ರೆ ಮುಂದಿನ ಕೆಲಸ ನಾನು ಮಾಡ್ಕೊತೀನಿ. ಮತ್ತು ನನ್ನ ಮಗಳು ಸ್ಕೂಲಿಂದ ಬಂದ್ಮೇಲೆ ಆಕಿನ ಕೆಲಸ ಶುರು ಆಗ್ತದೆ. ನಮ್ಮ ಮನೆಯವ್ರಂತೂ ಇವತ್ತು ಬೆಳಗ್ಗೆ ಎಂಟಕ್ಕೆ ಹೋದರು, ಊಟ ಏನು ಮಾಡಲಿಲ್ಲ, ಬರೀ ಟೀ ಕುಡ್ದು ಹೋಗ್ಯಾರ ರೀ. ಅವ್ರು ಜಲ್ದಿ ಹೋಗೋದೈತಂತ್ರಿ, ಅರ್ಜೆಂಟ್ ಗಾಡಿ ಕರೆ ಬಂದಿತ್ತು, ಅವ್ರು ಜಲ್ದಿ ಹೋದ್ರಿ.
ಆ ಹಂಗ
ಬಾಳೆಹಣ್ಣು ತಿನ್ನಕತ್ತ ನೋಡ್ರಿ, ಆ ಕಡೆ ಈ ಕಡೆ ಹಾರ್ತಾನೆ, ಈ ಕಡೆ ಈ ಕಡೆ ಹಾರ್ತಾನೆ ರೀ ಸೋಫಾದ ಮೇಲೆ.
ಬೇಡ. ಯಾಕ? ಆ ನೀ ತಿನ್ನು. ಹ್ಞೂ ಹ್ಞೂ ತಿನ್ನು ತಿನ್ನು, ನೀನು ತಿನ್ನು. ತಿನ್ನು. ಹ್ಞೂ.
ಮಕ್ಕಳಿದ್ದ ಮನೆಗೆ ಕೆಲಸನೂ ಜಾಸ್ತಿ ಅನ್ಸದ ರೀ. ಆ ಕೆಲಸ ಎಲ್ಲ ಮಾಡಿದ್ಮೇಲೆ ಸ್ವಲ್ಪ ಮಕ್ಕಳ ಜೊತೆ ಈ ಥರ ಟೈಮ್ ಸ್ಪೆಂಡ್ ಮಾಡಿದ್ರೆ ಕೆಲಸ ಮಾಡಿದ ಶ್ರಮ ಎಲ್ಲ ಹೊರಟೋಗ್ಬಿಡ್ತದೆ ರೀ. ಎಲ್ಲ ಏನು ಕೆಲಸ ಮಾಡಿದ್ರೂ ಏನೋ ಒಂಥರ ಲಾಸ್ಟಿಗೆ ಮಕ್ಕಳ ಜೊತೆ ಈ ಥರ ಟೈಮ್ ಸ್ಪೆಂಡ್ ಮಾಡಿದಾಗ ಏನೋ ಒಂಥರ ಖುಷಿ ಅಂತ ಅನಿಸ್ತದ. ಹಾಗೆ ಸಾಯಂಕಾಲ ಸ್ವಲ್ಪ ಬಿಸಿ ಬಿಸಿಯಾದ ಕಾಫಿ ಕುಡಿಬೇಕಂತ ಅನಿಸ್ತದೆ ರೀ. ಈ ಚಳಿಗೆ ಕಾಫಿ ಟೀ ಏನಾದರೂ ಕುಡಿಬೇಕಂತ ಅನ್ಸದಲ್ಲ ರೀ. ಯಾವಾಗಾದರೂ ಒಂದಿನ, ಜಾಸ್ತಿ ಏನು ಕುಡಿಯಲ್ಲ ರೀ, ರೇರ್ ರೀ, ಭಾಳ ಕಮ್ಮಿ ಕುಡಿಯೋದು. ಕುಡಿಬೇಕಂತ ಅನಿಸ್ದಾಗ ಈ ಥರ ಕಾಫಿ ಮಾಡ್ಕೊಂಡು ಕುಡಿತೀನಿ ರೀ. ನೋಡಿರಿ, ನನ್ನ ಮಗಳು ಇದು ರಾಖಿ ಕಟ್ಟ ಹಬ್ಬದ ದಿನ ವೀಡಿಯೋ ಐತ್ರಿ ಇದು. ರಾಖಿ ಕಟ್ಟಿದ ಹಬ್ಬದ ದಿನ ನೋಡಿರಿ. ನೋಡಿರಿ, ಡ್ರೆಸ್ ಹಾಕೊಂಡಂತ ಅವನು ಫೋಟೋ ತಗೊಳಕತ್ತಾನ. ಹ್ಞೂ ಫೋಟೋ ತಗೋತೀನಿ ಅಂತ ಕುಂಕುಮ ಹಚ್ಚಕತ್ತಾಳ್ರಿ ನನ್ನ ಮಗಳು. ಕುಂಕುಮ ಹಚ್ಕೋವಲ್ಲ ರೀ ಅವ. ಕ್ಯಾಮ್ರಾದಾಗ ಮೋತಿ ಬರಕತ್ತದಲ್ರಿ, ಅದು ನೋಡ್ಕೇಶಂದ್ರೆ ಫೋಟೋ ತಗೋತೀನಿ ಅಂತೇಳಿ ನಿಂದ್ರಾಕತ್ತಾನ. ಈಕಿ ಕುಂಕುಮ ಹಚ್ಚಕತ್ತಾಳ, ಅವ ನಿಂದ್ರ ನಿಂತಲ್ಲಿ ನಿಂದ್ರವಲ್ಲ. ಇಲ್ಲ ಹಚ್ಚಮ್ಮ ಕುಂಕುಮ ಹಚ್ಚನಕತ್ತೀನಿ ರೀ, ಅವ ಕುಂದ್ರವಲ್ಲ. ಫೋ ಕೈಯಿಂದ ಫೋನ್ ಬಿಡಲ್ಲ ರೀ, ಫೋಟೋ ತಗೋತೀನಿ ಅಂತೇಳಿ. ಎಷ್ಟು ಚಂದ ಕೂತ ನೋಡ್ರಿ ನಕ್ಕೋತ ಈ ಥರ.